ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಬನ್ನಿ, ಇವತ್ತು ಹಬ್ಬ ದಿವಸ ನಾನು ಎಷ್ಟು 4 ಗಂಟೆಗೆ ಏನೋ ಅಂದರೆ 3:40ಕ್ಕೆ ಎದ್ದಿದ್ದೀನಿ. ಎದ್ದುಬಿಟ್ಟು ಎಲ್ಲ ಹಸ್ಬೆಂಡು ಕೂಡ ಟಿಫನ್ ಬಾಕ್ಸ್ ಕಟ್ಕೊಟ್ಟಿದ್ದೀನಿ. ಅವ್ರಿಗೆ ಏನು ಮಾಡಿದ್ದೀನಿ ಅಂತ ಫಸ್ಟು ತೋರಿಸ್ತೀನಿ ಬನ್ನಿ. ನಾನು ನೋಡಿ, ಬೆಂಡೆಕಾಯಿ ರೆಸಿಪಿ ಮಾಡಿದ್ದೆ ಅವರಿಗೋಸ್ಕರ. ಇವಾಗ ನಾನು ಆಮೇಲೆ ಹೇಳ್ತೀನಿ ಬೆಂಡೆಕಾಯಿ ರೆಸಿಪಿ. ಮತ್ತು ಒಂದು ಸ್ವಲ್ಪ ಚಪಾತಿ ಮಾಡಿದ್ದೀನಿ. ಚಪಾತಿ ಮತ್ತು ಬೆಂಡೆಕಾಯಿ ರೆಸಿಪಿ. ಇವತ್ತು ಹಬ್ಬದ ದಿವಸ ರೈಸ್ ಊಟ ಮಾಡಬಾರ್ದಂತ ಫ್ರೆಂಡ್ಸ್. ಈ ವರ್ಷ ಆ ಥರ ಬಂದಿದೆ, ಏಕಾದಶಿ ಅಲ್ವಾ, ಹಾಗಾಗಿ ಇವತ್ತು ಊಟ ಮಾಡಬಾರ್ದಂತೆ. ಹಾಗಾಗಿ ಓನ್ಲಿ ಚಪಾತಿ ಮತ್ತು ಬೆಂಡೆಕಾಯಿ ರೆಸಿಪಿ ಕಟ್ಕೊಟ್ಟಿದ್ದೀನಿ. ನಿನ್ನೆದು ಇದೆಲ್ಲ ತೊಳೆಯೋದಿದೆ ಫ್ರೆಂಡ್ಸ್. ಅವರಿಗೆ ಮೇನ್ ಅರ್ಜೆಂಟ್ ಅರ್ಜೆಂಟ್ ಅಂದರೆ ಹೋದರು ಅವರು. ಹಾಗಾಗಿ ಇವಾಗ ಅವ್ರು ಹೋದಾದಮೇಲೆ ಇವಾಗ ಮನೆ ಕಸ ಹಾಸಿಗೆ ಎಲ್ಲ ತೆಗೆದ್ಬಿಟ್ಟು ಮಕ್ಕಳು ಕೂಡ ಇವತ್ತು ಬೇಗ ಎದ್ದಿದ್ದಾರೆ ಫ್ರೆಂಡ್ಸ್. ಅದು ಏನಕ್ಕೆ ಎದ್ದಿದ್ದಾರೆ ಅಂತ ಅದು ಕೂಡ ಹೇಳ್ತೀನಿ ನಾನು. ಬೇಗ ಎದ್ದಿದ್ದಾರೆ, ಅವರು ತಳಗಡೆ ಇದ್ದಾರೆ. ಅವರು ಹಸ್ಬೆಂಡೆಲ್ಲ ಹೋದಾದಮೇಲೆ ಹಾಸಿಗೆ ಅಲ್ಲೆಲ್ಲ ಮಂಚದ ಮೇಲೆ ಹಾಸಿಗೆ ಎಲ್ಲ ಹಾಗೆ ಇದ್ದು ಫ್ರೆಂಡ್ಸ್. ಮಕ್ಕಳು ನಿದ್ದೆ ಮಾಡಿದಾರಲ್ಲ, ಇವತ್ತು ಬೇಗ ಎದ್ದಿದ್ದಾರೆ. ಏನಕ್ಕೆ ಎದ್ದಿದ್ದಾರೆ ಅಂದರೆ ತೆಳಗಡೆ ಮುಗ್ಗು ಹಾಕ್ತಾಯಿದ್ದಾರೆ ಫ್ರೆಂಡ್ಸ್. ತೆಳಗಡೆ ಅಂದರೆ ನಾನು ಫಸ್ಟ್ ಫ್ಲೋರ್ ಮೇಲೆ ಇದ್ದೀನಲ್ಲ, ಅವ್ರು ತೆಳಗಡೆ ಮನೆ ಎದುರುಗಡೆ ತೆಳಗಡೆ ಹಾಕ್ತಾಯಿದ್ದಾರೆ. ಅಲ್ಲಿ ತೆಳಗಿಂದ ಅಕ್ಕನ ಮಗಳ ಜೊತೆ ಹಾಕ್ತಾಯಿದ್ದಾರೆ. ಟೈಮ್ ಇವಾಗ ಬಂದುಬಿಟ್ಟು ನಾನು ಎಷ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ 6:20ಕ್ಕೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಹಬ್ಬ ದಿವಸ ಫ್ರೆಂಡ್ಸ್. ಆಲ್ರೆಡಿ ನಾನು ಇವತ್ತು ಅದು ಭೋಗಿ ಅಂತಾರಲ್ಲ ಫ್ರೆಂಡ್ಸ್, ಇವತ್ತು ಹಬ್ಬ ಅಂತಾರಲ್ಲ, ಹಾಗಾಗಿ ಇವಾಗೆಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ತೊಳ್ಕೊಂಡು ಬರಬೇಕು ಎಲ್ಲ. ನೋಡಿ ಕಾಣಿಸ್ತಾ ಇದೆಯಾ? ಇದೆಲ್ಲ ತೊಳ್ಕೊಂಡು ಬರಬೇಕು ಫ್ರೆಂಡ್ಸ್. ಇವಾಗ ಎಲ್ಲ ಹಾಸಿಗೆ ತೆಗೆದು ಕಸ ಎಲ್ಲ ಹುಡುಗೋದಾಗಿದೆ. ಹೊರಗೆ ಕೂಡ ನೀವು ನೋಡ್ಬೋದು, ಇನ್ನು ಕತ್ತಲೆ ಕತ್ತಲೆನೇ ಇದೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಕಾಣಿಸ್ತಾ ಇದೆಯಾ? ಹೊರಗೆ ನೋಡಿ, ಇನ್ನು ಕತ್ತಲೆ ಕತ್ತಲೆನೇ ಇದೆ ನೋಡಿ. 6:20ಕ್ಕೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇನ್ನು ಕೆಲವೊಬ್ಬರು ತೊಳೆದಿದ್ದಾರೆ ಅಂಗಳ, ಕೆಲವೊಬ್ಬರು ತೊಳೆದಿಲ್ಲ. ನನ್ನ ಮಕ್ಕಳು ತೋರಿಸ್ತೀನಿ ಬನ್ನಿ, ಅವ್ರು ಮುಗ್ಗು ಹಾಕ್ತಾಯಿದ್ದಾರೆ.
ನೋಡಿ ಅಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಾ? ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಾ? ಮೊಗ್ಗು ಹಾಕ್ತಾ ಇದ್ದಾರೆ ಕೆಳಗಡೆ ಅವರು. ನೋಡಿ, ಮಗ ನೋಡ್ತಾ ಇದ್ದಾನೆ ಮೇಲೆ, ಮಗಳಲ್ಲಿ ಕೂತಿದ್ದಾಳೆ ನೋಡಿ ಸೈಡಿಗೆ. ನೋಡಿ ಹಾಕ್ತಾ ಇದ್ದಾರೆ. ನಾನು ಪೂರ್ತಿ ಮೊಗ್ಗೆಲ್ಲ ನಾನೇನಕ್ಕೆ ಹೋಗಿಲ್ಲ ಅಂದರೆ ಮನೆ ಎಲ್ಲ ತೊಳಿಬೇಕಲ್ಲ ಫ್ರೆಂಡ್ಸ್, ಇವತ್ತು ಹಬ್ಬ, ಹೋಳಿಗೆ ಮಾಡಬೇಕು, ಹಾಗಾಗಿ ಮಕ್ಕಳು ಹೋಗಿದ್ದಾರೆ. ಒಂದು ಸ್ವಲ್ಪ ಲೇಟ್ ಆದಮೇಲೆ ಹೋಗ್ತೀನಿ. ಇನ್ನು ರೋಡ್ ಮೇಲೆ ಗಾಡಿ ಹೋಗ್ತಾನೇ ಇದ್ದಾವೆ ನೋಡಿ. ಇವಾಗ ಬನ್ನಿ ಫ್ರೆಂಡ್ಸ್, ರೂಮಲ್ಲಿ ಹೋಗೋಣ. ಎಲ್ಲ ಕಸ ಹೊಡಿಯೋದಾಗಿದೆ, ನೀವು ನೋಡ್ಬೋದು, ಎಲ್ಲ ಕ್ಲೀನು ಕಸ ಹೊಡಿಯೋದಾಗಿದೆ. ಇವಾಗ ಕಸ ಎಲ್ಲ ಹೊಡೆದಿದ್ದೀನಿ. ಇವಾಗ ನೀವೇ ನೋಡ್ಬೋದು, ಎಲ್ಲ ಕಸ ಹೊಡೆದು ಎಲ್ಲ ಕ್ಲೀನ್ ಇದೆ. ಇವಾಗ ಮನೆ ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ. ಇವಾಗ ತೊಳ್ಕೊಂಡು ಬಂದಾದಮೇಲೆ ಇದು ಬೆಂಡಿಕಾಯಿ ಮಾಡಿದ್ದೀನಲ್ಲ, ಬೆಂಡಿಕಾಯಿ ಎಲ್ಲ ಒಂದು ಬಟ್ಲಲ್ಲಿ ತೆಗೆದ್ಬಿಟ್ಟು ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡು ಮನೆ ತೊಳೆದು ಆಮೇಲೆ ಬೇಳೆ ಹೋಳಿಗೆ ಮಾಡಬೇಕಲ್ಲ ಫ್ರೆಂಡ್ಸ್, ಬೇಳೆ ಹಾಕ್ತೀನಿ. ಸ್ನಾನ ಎಲ್ಲ ಮುಗಿಸಿ ಬೇಳೆ ಹಾಕ್ತೀನಿ. ಇವತ್ತು ಹೋಳಿಗೆ ಮಾಡಬೇಕು ಫ್ರೆಂಡ್ಸ್, ಸಂಕ್ರಾಂತಿ ಇವತ್ತು ಹೋಳಿಗೆ ಮಾಡಬೇಕು. ಇದೆಲ್ಲ ಜೋಡಿಸ್ಕೋಬೇಕಲ್ಲ. ನಿನ್ನೆ ಸ್ವಲ್ಪ ಭಾಂಡೆ ತಿಕ್ಕಿದ್ದೀನಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಪಾತ್ರೆ ತಿಕ್ಕಿಲ್ಲ, ಅದು ಇವೆಲ್ಲ ಜೋಡಿಸ್ಕೊಂಡು ಗ್ಯಾಸ್ ಕಟ್ಟೆ ಎಲ್ಲ ತೊಳೆದು ಮನೆಯೆಲ್ಲ ತೊಳೆದ್ಬಿಟ್ಟು ಮತ್ತೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ನೀವೇ ಕಾಣಿಸ್ತಿರ್ಬೋದು ನೋಡಿ, ಹೊರಗಡೆ ಎಲ್ಲ ಇನ್ನೂ ಏನು ತೊಳೆದೇ ಇಲ್ಲ ನಾನು, ಓನ್ಲಿ ಕಸ ಹೊಡೆದಿದ್ದೀನಿ, ಹಾಸಿಗೆ ಎಲ್ಲ ಮಡಚಿಟ್ಬಿಟ್ಟಿದ್ದೀನಿ. ಅಲ್ಲಿ ಇನ್ನೊಂದು ಫ್ರೆಂಡ್ಸ್, ನಾನು ಆಲ್ರೆಡಿ ಹಿಟ್ಟು ಕಲಸಿಟ್ಟಿದ್ದೀನಿ ನೋಡಿ. ಇಲ್ಲಿ ಮೈಗೆ ಹಚ್ಕೊಲಿಕ್ಕೆ ಎಳ್ಳು ಹಿಟ್ಟು ಕಲಸಿಟ್ಟಿದ್ದೀನಿ ನಾನು ಆಲ್ರೆಡಿ, ನೋಡಿ ಕಾಣಿಸ್ತಾ ಇದೆಯಾ? ಇವಾಗ ಇದರಲ್ಲಿ ಎಣ್ಣೆ ತೆಕ್ಕೋಬೇಕು. ಇದು ಹಸ್ಬೆಂಡ್ ಸ್ನಾನ ಎಲ್ಲ ಮಾಡಿ ಮುಗಿಸೋಯ್ತಾರಲ್ಲ ಫ್ರೆಂಡ್ಸ್, ಬಟ್ಟೆ ಒಗೆಯೋದಿದೆ. ಮತ್ತು ಇವಾಗ ಎಲ್ಲ ತೊಳೆದಾದ್ಮೇಲೆ ಗ್ಯಾಸ್ ಕಟ್ಟೆ ಎಲ್ಲ ತೊಳೆದಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಹಾಗೆ ಮುಗ್ಗೆಲ್ಲ ರೆಡಿ ಮಾಡ್ತಾರಲ್ಲ ಕೆಳಗಡೆ, ನಾನು ಆಮೇಲೆ ಹೋಗ್ತೀನಿ ಫ್ರೆಂಡ್ಸ್. ಇದೆಲ್ಲ ತೊಳ್ಕೊತೀನಿ ಮೇನ್ ನನಗೆ, ಏನಕ್ಕಂದರೆ ಮತ್ತು ಅಲ್ಲಿ ಹೋಗಿ ಮುಗ್ಗದ್ರೆ ಹಾಕಿ ಲೇಟ್ ಆಗುತ್ತೆ ನನಗೆ. ಮಕ್ಕಳು ಹೋಗಿದ್ದಾರೆ, ಅವರು ರಂಗೋಲಿ ಕಲರ್ ತುಂಬ್ತಾ ಇದ್ದಾರೆ. ಅವಳು ಅಕ್ಕನ ಮಗಳು ಚಾಪೀಸಿಂದ ಗೀಚಿ ರಂಗೋಲಿ ಹಾಕ್ತಾಯಿದ್ದಾಳೆ. ಇವಾಗ ಅವ್ರು ಹಾಕ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಆಮೇಲೆ ಹೋಗ್ತೀನಿ ನಾನು. ಎಲ್ಲ ಕಸ ತೊಳೆದ್ಬಿಟ್ಟು ಗ್ಯಾಸ್ ಕಟ್ಟೆಲ್ಲ ತೊಳೆದು ನೀರು ಒಲೆ ಮೇಲೆ ನೀರು ಕಾಯೋದಕ್ಕೆ ಇಟ್ಬಿಟ್ಟು ನಾನು ಹೋಗ್ತೀನಿ ಫ್ರೆಂಡ್ಸ್. ಓಕೆನಾ? ನಾನು ಇವಾಗಲೇ ಹೋದರೆ ತುಂಬ ಲೇಟ್ ಆಗುತ್ತೆ ಫ್ರೆಂಡ್ಸ್ ಹೋಳಿಗೆ ಅದು ಮಾಡೋದಕ್ಕೆ. ಓಕೆನಾ ಫ್ರೆಂಡ್ಸ್? ಮತ್ತು ಎಲ್ಲ ತೊಳೆದ್ಬಿಟ್ಟು ಸಿಗ್ತೀನಿ ನಾನು.
ನೋಡಿ ಫ್ರೆಂಡ್ಸ್, ಇವಾಗ ಮನೆ ಕೆಲಸ, ಮನೆ ತೊಳೆಯೋದು ಎಲ್ಲ, ಸ್ನಾನ ಎಲ್ಲ ಆಗಿದೆ. ಇವಾಗ ಹೋಳಿಗೆ ಮಾಡಲಿಕ್ಕೆ ಬೇಳೆ ಹಾಕಿದ್ದೀನಿ. ಇವಾಗ ಕುದೀತಾ ಇದೆ ಫ್ರೆಂಡ್ಸು ಬೇಳೆ. ಒಂದು ಪಾವು ಕೆಜಿ ಹಾಕಿದ್ದೀನಿ ಫ್ರೆಂಡ್ಸ್, ನಾನು ಜಾಸ್ತಿ ಏನು ಹಾಕಿಲ್ಲ. ಸೌಂಡ್ ವಾಯ್ಸ್ ರೆಕಾರ್ಡ್ ಏನು ಕೊಡ್ತಾ ಇದ್ದೀನಿ ಅಂದರೆ, ಇಲ್ಲೆಲ್ಲ ಪತಂಗ ಹಚ್ಚಿ, DJ ಹಚ್ಚಿ ಪತಂಗ ಹಾರಿಸ್ತಾ ಇದ್ದಾರೆ ಫ್ರೆಂಡ್ಸ್. ಅದಕ್ಕೆ ನಾನು ಮಾತಾಡಿದ್ದು ಎಲ್ಲ ಸೌಂಡ್ ಇದು DJ ಸಾಂಗಲ್ಲಿ ಆ್ಯಡ್ ಆಗಿದೆ. ಹಾಗಾಗಿ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ ನೋಡಿ. ಮಗನಿಗೆ ಸ್ನಾನ ಎಲ್ಲ ಮುಗಿಸಿದ್ದೀನಿ. ಅವನಿಗೆ ಎಳ್ಳು, ಬೆಲ್ಲ, ಶೇಂಗಾ ಮತ್ತು ಬಾರೆಕಾಯಿ ಎಲ್ಲ ಕೊಡ್ತಾಯಿದ್ದೀನಿ. ತಿಂತಾನೆ ಇವಾಗ. ಕಣ್ಣಿಗೆ ಕಾಡಿಗೆ ಎಲ್ಲ ಹಚ್ಚಿದ್ದೀನಿ ನೋಡಿ ಫ್ರೆಂಡ್ಸ್ ಅವನಿಗೂ ಕೂಡ. ಫುಲ್ ಸೌಂಡ್ ಹಚ್ಕೊಂಡು ಕುಣಿತಾ ಇದ್ದಾರೆ ಫ್ರೆಂಡ್ಸ್. ಇಲ್ಲಿ ಡಾನ್ಸ್ ಮಾಡೋದು ಎಲ್ಲ ಪ್ರತಿಯೊಬ್ಬರು ನನ್ನ ಅಕ್ಕಪಕ್ಕ ಇರೋರೇ ಫುಲ್ DJ song ಹಚ್ಬಿಟ್ಟು ಮಕ್ಕಳಿಗೆ ಪತಂಗ ಹಾರಿಸ್ಲಿಕ್ಕೆ ಬಿಟ್ಟಿದ್ದಾರೆ. ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕಾಗಿ, ಲೈವ್ ಮಾಡಲಿಕ್ಕಾಗಲಿ ತುಂಬ ಕಷ್ಟ ಆಗ್ತಾಯಿದೆ. ಇವಾಗೇನು ಏನಿಲ್ಲ ಫ್ರೆಂಡ್ಸ್, ಒಂದು 4-5 ದಿವಸ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ನಾನು ಸುಳ್ಳು ಹೇಳ್ದಂಗೆ ಅನಿಸ್ತಾ ಇದೆ, ಏನು ಅನ್ಕೋಬೇಡಿ, ಅದೇ ಕಾರಣ ಫ್ರೆಂಡ್ಸ್ ಅಷ್ಟೇ. ಇವಾಗ ಬೇಳೆ ಕುದ್ದಿದೆ ಫ್ರೆಂಡ್ಸ್. ಇವಾಗ ಜಾನ್ ಬೇಕು. ಜಾನ್ ಬಿಟ್ಟು ಸೋಂಪು ಮತ್ತು ಈ ಕಡೆ ಕೊಬ್ಬರಿ ಹುರ್ಕೋಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಸೌಂಡು ಹೆಂಗೆ ಬರ್ತಾಯಿದೆ ನೋಡಿ, ಪುಂಗಿ ಊದ್ತಾ ಇರೋದು ಎಲ್ಲ ಸೌಂಡ್ ಹೆಂಗೆ ಬರ್ತಾ ಇರೋದು ನೋಡಿ. ಅದೆಲ್ಲ ಪತಂಗಿ ಹಾರಿಸ್ತಾ ಇದ್ದಾರೆ ಫ್ರೆಂಡ್ಸ್. ಇದು ನಾನು ಇವಾಗ ಬೇಳೆ ಹೋಳಿಗೆ ಮಾಡಲಿಕ್ಕೆ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎಲ್ಲ ತಂದ್ಕೊಂಡಿದ್ದೀನಿ. ಇವಾಗ ಹೋಳಿಗೆ ಕಲಸಿಟ್ರೆ, ನಾದಿಟ್ಟರೆ ಹೋಳಿಗೆ ಮಾಡಬೇಕಲ್ವ, ಮೊದಲೇ ಕಲಸಿಟ್ರೆ ಸ್ವಲ್ಪ ನೆನೆಯುತ್ತೆ. ಇವಾಗ ಫ್ರೆಶ್ ಫ್ರೆಶ್ ಅಂದರೆ ಎಂಜಲ್ ಮಾಡಿಲ್ಲದ ಐಟಮ್ ಇರಬೇಕಲ್ಲ ಫ್ರೆಂಡ್ಸ್. ಸಕ್ಕರೆ ಕೂಡ ಎಂಜಲ್ ಇರಬಾರ್ದು, ಮನೆಯಲ್ಲಿಂದ ಆ್ಯಡ್ ಮಾಡಿದ್ರೆ ಎಂಜಲ್ ಆಗುತ್ತೆ ಅಂದ್ಬಿಟ್ಟು ಹೊರಗಡೆಯಿಂದ ತರಿಸಿದ್ದೀನಿ. ಮನೆ ಪೂಜೆ ಕೂಡ ಮುಗ್ದಿದೆ ಫ್ರೆಂಡ್ಸ್. ಇವಾಗ ಪೂಜೆ ಅಷ್ಟೇ ಸಿಂಪಲ್ಲು ಫ್ರೆಂಡ್ಸ್. ಡೈಲಿ ಅಂದರೆ ಹೂವು ಮೇಲೆ ಡಿಪೆಂಡ್ ಇರುತ್ತೆ ನನ್ನ ಪೂಜೆ. ಇವಾಗ ಹೊರಗಡೆ ಮೊಗ್ಗು ಹಾಕಿಲ್ಲ, ಏನು ಹಾಕಬೇಕು ಫ್ರೆಂಡ್ಸ್. ಇವಾಗ ಮೊಗ್ಗು ಕೂಡ ಹಾಕಬೇಕು. ಅದು ಇವತ್ತು ಮೇನ್ ಹೇಳಬೇಕಂದ್ರೆ DJ ಸಾಂಗಿಗೆ ತುಂಬ ತಲೆ ಸಿಡಿತಾ ಇತ್ತು ಫ್ರೆಂಡ್ಸ್. ಎಷ್ಟು ಕೇಳಲೇಬೇಡಿ, ವಿಡಿಯೋ ಮಾಡುವಾಗೂ ಕೂಡ ಸಾಂಗು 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 ಹೊರಗೆ ಹೋದರೆ ಸಾಕು ತಲೆ ಚಿಟ್ಟು ಹಿಡಿತಾ ಇದೆ, ಅಷ್ಟೊಂದು ಇದಾಗೋಗಿದೆ ಫ್ರೆಂಡ್ಸ್. ಇವಾಗ ಹೊರಗೆ ತೊಳೆದಿದ್ದೀನಿ, ಒಣಗಲಿ ಅಂತ ಬಿಟ್ಟಿದ್ದೀನಲ್ಲ, ಇವಾಗ ಮೊಗ್ಗು ಹಾಕ್ತಾಯಿದ್ದೀನಿ ನೋಡಿ. ಅಂದರೆ ಚಾಪೀಸಿಂದ ರಂಗೋಲಿ ಬಿಡ್ತೀನಿ ನಾನು. ಯಾವ ಚಿತ್ರ ಅಂದರೆ ನೀವೇ ನೋಡಿ. ಫಸ್ಟ್ ಟೈಮ್ ರಂಗೋಲಿ ಇಡೋದು ನೀವು ನೋಡ್ತಾ ಇದ್ದೀರ ಅಂತ ಕಾಣಿಸುತ್ತೆ ನೋಡಿ. ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ಎಷ್ಟು ಗದ್ದಲ ಗದ್ದಲ ಇದೆ ಅಂದರೆ ಕೇಳಬೇಡಿ ಫ್ರೆಂಡ್ಸ್. ನಿಮಗೆ ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ರೂ ಇಷ್ಟೊಂದು ಸೌಂಡ್ ಬರ್ತಾ ಇದೆ ಅಂದರೆ, ಇವಾಗ ಸ್ವಲ್ಪ ಆಫ್ ಮಾಡಿದ್ದಾರೆ, ಬೇರೆ ಪ್ಲೇಸಲ್ಲಿ ಇಟ್ಟಿದ್ದಾರೆ ಸಾಂಗು. ಅದು ದೂರದಿಂದ ಸೌಂಡ್ ಬಂದರೆ ಅಷ್ಟೊಂದು ತೊಂದರೆ ಇಲ್ಲ. ತುಂಬ ಹತ್ತಿರ ಇಲ್ಲಿ ಎದುರುಗಡೆ ಬಿಲ್ಡಿಂಗ್ ನೋಡ್ತಿರಲ್ಲ ಫ್ರೆಂಡ್ಸ್ ನನ್ನ ವೀಡಿಯೋದಲ್ಲಿ, ಅದೇ ಟೆರೆಸ್ ಮೇಲೆ ಸಾಂಗ್ ಹಚ್ಚಿದ್ದಾರೆ. ಅಲ್ಲಿಂದನೇ ಸೌಂಡು ನಮ್ಮ ಮನೆಯಲ್ಲಿ ಫೋನ್ ಕಾಲ್ ಬಂದ್ರೂ ಕೂಡ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್, ಅಷ್ಟು ಸೌಂಡ್ ಬಿಟ್ಟಿದ್ದಾರೆ. ಏನು ಮಾಡೋದು, ಏನಂತ ಅಲ್ಲಿಕ್ಕೆ ಆಗಲ್ಲವಲ್ಲ ಫ್ರೆಂಡ್ಸ್. ಹಾಗಾಗಿ ಸುಮ್ಮನೆ ಇದ್ದೀನಿ. ಲೈವು ಮಿಸ್ ಆಗ್ತಾಯಿದೆ, ವಿಡಿಯೋ ಮಾಡೋದು ಮಿಸ್ ಆಗ್ತಾಯಿದೆ, ಪ್ರತಿ ವಿಡಿಯೋದಲ್ಲೂ ಮಾತಾಡ್ಲಿಕ್ಕೆ ಮಿಸ್ ಆಗ್ತಾಯಿದೆ. ಇವಾಗ ಏನು ಮಾಡಲಿಕ್ಕಾಗಲ್ಲ. ವಾಯ್ಸ್ ರೆಕಾರ್ಡ್ ಕೊಡಬೇಕಂದ್ರೂ ತುಂಬ ನೋಡಿಕೊಂಡು ನೋಡ್ಕೊಂಡು ಕೊಡ್ತಾಯಿದ್ದೀನಿ. ಆದರೂ ಈ ಥರ ಪುಂಗಿ ಸೌಂಡ್ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಅದೆಲ್ಲ ಪತಂಗ ಹಾರಿಸ್ತಾ ಇದ್ದಾರೆ ಹೊರಗಡೆ. ನಾನು ಹಬ್ಬ ಯಾವ ರೀತಿ ಆಚರಿಸ್ತೀನಿ, ಮತ್ತು ಇವತ್ತು ಬೇಳೆ ಹೋಳಿಗೆ ಮಾಡೋದಲ್ವ, ಮತ್ತು ಮಕ್ಕಳು ಪತಂಗ ಹಾರಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ ಮೇಲೆ. ಇವತ್ತಿಂದು ಕೆಲಸ ತುಂಬ ಇದೆ ಫ್ರೆಂಡ್ಸ್. ಎಷ್ಟು ಕೆಲಸ ಅಂದರೂ ಸ್ವಲ್ಪ ಕೂಡ ರೆಸ್ಟ್ ಅನ್ನೋದು ಇರಲ್ಲ ಇವತ್ತು ನನಗನ್ಸೋ ಪ್ರಕಾರ. ನಾನಿದು ಮುಗ್ಗು ವಿಡಿಯೋ ಯಾವಾಗ ತೆಗ್ದೀನಿ ಅಂದರೆ 12 ಗಂಟೆಗೆ ತೆಗ್ದೀನಿ ನೋಡಿ ಫ್ರೆಂಡ್ಸ್. ಎಷ್ಟೇ ಬೇಗ ಬೇಗ ಕೆಲಸ ಮಾಡ್ಬೇಕಂದ್ರೂ ಆಗಲ್ಲ ಫ್ರೆಂಡ್ಸ್, ಇದು ಹಬ್ಬ ಅಲ್ವಾ ಇವತ್ತು. ಹಾಗಾಗಿ ನಾವು ಎಷ್ಟೇ ಬೇಗ ಬೇಗ ಮಾಡ್ಬೇಕಂದ್ರೂ ಆಗಲ್ಲ. ಇಬ್ಬರು ಇಬ್ಬರು ಇದ್ದರೆ ಚೆನ್ನಾಗಿತ್ತು, ಆದರೆ ಆಗಲ್ಲವಲ್ಲ, ಒಬ್ಬಳೇ ಆಗಲ್ಲ. ಇವಾಗ ಹೊರಗಡೆ ಮುಗ್ಗು ರೆಡಿ ಆಯಿತು. ಚಾಪೀಸು ಸ್ವಲ್ಪ ಹಸಿ ಮಾಡಿಬಿಟ್ಟು ಈ ಥರ ಮುಗ್ಗು ಇಳಿಸಿದ್ದೀನಿ. ಒಣಗಾದ್ಮೇಲೆ ನೋಡಿ ಈ ಥರ ಲುಕ್ ಬರ್ತಾಯಿದೆ. ಯಾವ ರೀತಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. 7ರಿಂದ 1 ಚುಕ್ಕಿ ಫ್ರೆಂಡ್ಸ್. ನೋಡಿ ಸಿಂಪಲ್ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಬಾಗಿಲ ಹತ್ತಿರ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಆಗಿದೆ ಅಲ್ಲ, ಅದು ಸ್ವಲ್ಪ ಇವಾಗ ಪೇಂಟ್ ಕಲರ್ ಹಚ್ಚಬೇಕು ಫ್ರೆಂಡ್ಸ್. ಕಲರ್ ಹಚ್ಚಬೇಕು. ಇದೇ ಮನೇಲಿ ಕಲರು ನೋಡಬೇಕು, ಹಬ್ಬ ಆದಮೇಲೆ ಹಚ್ತೀನಿ. ಇವಾಗ ಬನ್ನಿ ಫ್ರೆಂಡ್ಸು, ಒಳಗಡೆ ತುಂಬ ಕೆಲಸ ಇದೆ, ಹೋಳಿಗೆ ಮಾಡೋದು ಎಲ್ಲ ಪ್ರತಿಯೊಂದು ಕೆಲಸ ತುಂಬ ಇದೆ. ಹಾಗೆ ಇವಾಗ ಮುಗ್ಗಂತೂ ಹಾಕಿದ್ದಾಯಿತು, ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಸಿಂಪಲಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವಾಗ ಬನ್ನಿ ಫ್ರೆಂಡ್ಸ್, ಒಳಗಡೆ ತುಂಬ ಕೆಲಸ ಇದೆ. ಎಷ್ಟು ಕೆಲಸ ಅಂದರೆ ಇನ್ನೂ ಹಿಟ್ಟು ನಾದ್ಕೊಂಡು ಇವಾಗ ಸ್ವಲ್ಪ ಬಿಡ್ತೀನಿ ಫ್ರೆಂಡ್ಸ್. ಬೆಲ್ಲ ಕೂಡ ತಂದಿದ್ದೀನಿ ನೋಡಿ, ಬೆಲ್ಲ ಕೂಡ ತಂದಿದ್ದೀನಿ. ಎಳ್ಳು ಬೆಲ್ಲ ತಿನ್ನಬೇಕಲ್ಲ ಫ್ರೆಂಡ್ಸ್, ಇವತ್ತು ಹಬ್ಬನೇ ಎಳ್ಳು ಬೆಲ್ಲದಿಂದನೇ ಇರೋದು. ಇವಾಗ 3 ಐಟಮ್ ಇಲ್ಲೇ ಇಟ್ಟಿದ್ದೀನಿ. ಬೆಲ್ಲ ಮತ್ತು ಎಳ್ಳು ಮೇನ್ ಇಂಪಾರ್ಟೆಂಟ್. ಯಾವ ಹೋಳಿಗೆಯಲ್ಲಿ ಕೂಡ ಸ್ವಲ್ಪ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದೀನಲ್ಲ, ಎಲ್ಲ ಸಿಂಕ್ ಎಲ್ಲ ಖಾಲಿದೆ ನೋಡಿ, ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಇವಾಗ ಪತಂಗ ಹಾರಿಸ್ಲಿಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ವಿಡಿಯೋ ತೊಗೊಂಬಮ್ಮಿ ಅಂತ ಅಂದರು, ನಾನು ತೊಗೊಂಡೆ ಸ್ವಲ್ಪ. ತುಂಬ ತಂದ್ಕೊಂಡಿದ್ದಾನೆ ಫ್ರೆಂಡ್ಸ್, ನಿಜವಾಗ್ಲೂ ಒಂದು 100 ರುಪೀಸ್ದು ಪತಂಗ ತಂದ್ಕೊಂಡಿದ್ದಾನೆ. ಒಂದೊಂದಾಗಿ ಒಂದೊಂದಾಗಿ ಹಾರಿಸಿ ಬರ್ತಾ ಇದ್ದಾನೆ. ಮಗಳು ಕೂಡ ಅವಳಿಗೆ ಇಷ್ಟ ಜಾಸ್ತಿ, ಆದರೆ ಅಷ್ಟು ಬಿಸಿಲಿದೆಲ್ಲ ಹೋಗ್ಲಿಕ್ಕೆ ಭಯ ಆಗ್ತಾಯಿದೆ ನೋಡಿ. ಒಬ್ಬೊಬ್ಬರು ಒಂದೊಂದು ಪತಂಗ ತಗೊಂಡು ಹೋಗ್ತಾ ಇದ್ದಾನೆ. ಅದು ಹರಿದು ಬಿಟ್ಟರೆ ಇಲ್ಲಾಂದರೆ ಹಾರೋಗ್ಬಿಟ್ರೆ ಮತ್ತೆ ಬಂದು ತೊಗೊಂಡು ಹೋಗ್ತಾ ಇದ್ದಾನೆ. ನಾನು ತೋರಿಸ್ತೀನಿ ನಿಮಗೆ ಲಾಸ್ಟಲ್ಲಿ ಎಷ್ಟೊಂದು ಪತಂಗ ತಂದು ಇಟ್ಟಿದ್ದಾನೆ ಅನ್ನೋದು. ಇವಾಗ ನೋಡಿ, ಇವಾಗ ಎಲ್ಲ ಸ್ನಾನ ಎಲ್ಲ ಮುಗಿದು ಎಳ್ಳು ಬೆಲ್ಲ ತಿಂದು ಪತಂಗ ಹಾರಿಸ್ಲಿಕ್ಕೆ ಮೇಲೆ ಟೆರೆಸ್ ಮೇಲೆ ಹೋಗ್ತಾ ಇದ್ದಾನೆ. ಫಸ್ಟ್ ಪತಂಗ ಹಾರಿಸ್ಲಿಕ್ಕೆ ಹೋಗ್ತಾ ಇದ್ದಾನಲ್ಲ, ಖುಷಿ ನೋಡಿ ಫ್ರೆಂಡ್ಸ್ ಅವನಿಗೆ. ನೋಡಿ ಒಂದು ಫೋಟೋ ತೊಗೊಳ್ತೀನಿ ಅಂತ ಅಂದರೆ ಪಾಪ ಚೆನ್ನಾಗಿ ಪೋಸು ಕೊಟ್ಟು ಕೊಟ್ಟು ಚೆನ್ನಾಗಿ ನಿಂತಿದ್ದಾನೆ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಇಬ್ಬರು ಹೋಗ್ತಾರೆ. ಅವಳೇನು ಇಷ್ಟಪಡಲ್ಲ, ಆದರೆ ಇವನೇ ಅಷ್ಟು ಇಷ್ಟಪಡೋದು ಪತಂಗ ಹಾರಿಸ್ಲಿಕ್ಕೆ.
ಚೆನ್ನಾಗಿ ಅನಿಸ್ತಾ ಇದೆ ಫ್ರೆಂಡ್ಸ್. ಎಷ್ಟು ಸೌಂಡು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದಾರೂ ಹೊರಗಡೆಯಿಂದ ಸೌಂಡ್ ಬರ್ತಾ ಇದೆ ಫ್ರೆಂಡ್ಸ್. ನನಗೂ ಭಯ ಆಗ್ತಾಯಿದೆ, ಕಾಪಿರೈಟ್ ಬೀಳುತ್ತೋ ಏನೋ ಅಂತ ಭಯ ಆಗ್ತಾಯಿದೆ. ಗೊತ್ತಿಲ್ಲ ಯಾವ ರೀತಿ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಆದರೂ ಅನ್ಲಿಸ್ಟಲ್ಲಿ ಹಾಕಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಕಾಪಿರೈಟ್ ಬಂದರೆ ಅದರಲ್ಲಿ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ದೂರದಿಂದ ಕೂಡ ಎಷ್ಟೊಂದು ಸೌಂಡ್ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಏನು ಮಾಡೋದು ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ಅದು ಇವಾಗ ಅನ್ಲಿಸ್ಟಲ್ಲಿ ಹಾಕಿಬಿಟ್ಟು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಬೇಳೆ ಕುದ್ದಿದೆ, ಜಾನ್ಬೇಕು ಫ್ರೆಂಡ್ಸ್. ಇವಾಗ ಇಬ್ಬರು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ಅವಳಿಗೊಂದು ಅಕ್ಕ, ಅವಳ ಅಕ್ಕನಿಗೆ ಒಂದು ಪತಂಗ ಕೊಟ್ಟಿದ್ದಾನೆ. ಅವಳಿಗೆ ಹಾರಿಸ್ಲಿಕ್ಕೆ ಇಷ್ಟ, ಆದರೆ ಬಿಸಿಲಿದೆ ಅಲ್ಲ, ನಾನೇ ಸ್ವಲ್ಪ ಬೈತಾ ಇದ್ದರೆ ಇಬ್ಬರು ಸ್ವಲ್ಪ ಹೋಗ್ತಾ ಇದ್ದಾರೆ, ಬೇಗ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಮಮ್ಮಿ ಕಲರ್ ಚೆನ್ನಾಗಿದೆ, ಇದರದ್ದೊಂದು ಫೋಟೋ ತಗೋ ಅಂದರೆ ವೀಡಿಯೋನೂ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹೆಂಗೆ ಇದು ಇಲ್ಲ, ಪತಂಗ ಚೆನ್ನಾಗಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಪತಂಗ ಗಂಡು ಮಕ್ಕಳು ಪತಂಗ ಹಾರಿದ್ರೇ ಚೆನ್ನಾಗಲ್ಲ ಫ್ರೆಂಡ್ಸ್. ಹಾಗಾಗಿ ಒಂದು 100 ರುಪೀಸ್ ಕೊಟ್ಟರೆ 100 ರುಪೀಸ್ದೆಲ್ಲ ಪತಂಗ ತಂದ್ಕೊಂಡಿದ್ದಾನೆ ಫ್ರೆಂಡ್ಸ್. ಅವಳಿಗೆ ಕೊಟ್ಟಿದ್ದೀನಿ, ಆದರೆ ಅವಳು ಪತಂಗ ತಂದ್ಕೊಂಡಿಲ್ಲ, ಹಾಗೆ ಇಟ್ಕೊಂಡಿದ್ದಾಳೆ. ಅವಳಿಗೆ ಒಂದು ಪತಂಗ ಕೊಟ್ಟಿದ್ದಾನೆ, ಅವಳು ಇನ್ನೂ ತೊಗೊಂಡಿಲ್ಲ. ಒಂದು ಫೋಟೋ ಅದಕ್ಕಿಂತ ಮುಂಚೆ, ಪತಂಗ ಹಾರಿಸೋಕ್ಕಿಂತ ಮುಂಚೆ ಒಂದು ಫೋಟೋ ತಗೊಳ್ತಾ ಇದ್ದಾಳೆ. ಅವಳಿಗೊಂದು ಪತಂಗ ಕೊಟ್ಟಿದ್ದಾನೆ. ಇವಾಗ ಅವಳು ಹೋಗ್ತಾಳೆ. ಆದರೆ ಅವಳ ಹತ್ರ ಇದ್ದಾವೆ, ಆದರೆ ಅವಳು ತೊಗೊಂಡಿಲ್ಲ ಫ್ರೆಂಡ್ಸ್. ಅವಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ನೋಡಿ ಸೌಂಡ್ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇವತ್ತು ಒಂದೇ ದಿವಸ. ಇವಾಗ ಇವ್ರು ಪತಂಗ ಹಾರಿಸ್ಲಿಕ್ಕೆ ಹೋದಾದ್ಮೇಲೆ ಎಲ್ಲ ಹೋಳಿಗೆ ಎಲ್ಲ ಆದಮೇಲೆ ಊಟ ಮಾಡುವಾಗ ಸಿಗ್ತೀನಿ ಫ್ರೆಂಡ್ಸ್ ನಾನು. ತುಂಬ ಲೇಟ್, ಆಲ್ರೆಡಿ ತುಂಬ ಲೇಟ್ ಆಗಿದೆ. ಇವಾಗ ಎಷ್ಟು ಒಂದು ಗಂಟೆ ಆಗ್ತಾ ಇದೆ ಫ್ರೆಂಡ್ಸ್. 1 ಗಂಟೆ ಅಂದರೆ ಹೋಳಿಗೆ ಎಲ್ಲ ಮಾಡೋಷ್ಟರಲ್ಲೇ ತುಂಬ ಲೇಟ್ ಆಗುತ್ತೆ. ಹೋಳಿಗೆ ಎಲ್ಲ ಮಾಡಾದಮೇಲೆ ಸಿಗ್ತೀನಿ ನಾನು. ಪತಂಗ ತುಂಬ ಅಂದರೆ ನಾನು ತೋರಿಸ್ತೀನಿ ಲಾಸ್ಟಲ್ಲಿ, ಫೈನಲ್ ಆಗಿ ತೋರಿಸ್ತೀನಿ. ನಮ್ಮ ಕ್ಯಾಟ್ ಒಳ್ತಾ ಇರೋದು ಕೂಡ ಬರ್ತಾ ಇದೆ ನೋಡಿ ವೀಡಿಯೋದಲ್ಲಿ. ವಾಯ್ಸ್ ರೆಕಾರ್ಡ್ ಕೊಡುವಾಗ 100% ಇರುತ್ತೆ ಫ್ರೆಂಡ್ಸ್ ಅದು. ಓಕೆ ಫ್ರೆಂಡ್ಸ್, ಹೋಳಿಗೆ ಎಲ್ಲ ಮಾಡಾದಮೇಲೆ ಮತ್ತೆ ಸಿಗ್ತೀನಿ ನಾನು ನಿಮಗೆ. ಓಕೆ ಫ್ರೆಂಡ್ಸ್, ಫೈನಲಿ ಹೋಳಿಗೆ ಎಲ್ಲ ಅದು ಪಾವು ಕೆಜಿಯಲ್ಲಿ ಒಂದು 8ರಿಂದ 10 ಹೋಳಿಗೆ ಆಗಿದೆ ಫ್ರೆಂಡ್ಸ್. ಇವಾಗ ಊಟ ಕೊಡ್ತಾಯಿದ್ದೀನಿ, ಒಬ್ಬೊಬ್ಬರಿಗಾಗಿ ಊಟ ಕೊಡ್ತಾಯಿದ್ದೀನಿ ನೋಡಿ. ಈ ರೀತಿ ಹೋಳಿಗೆ ಬಂದಿದ್ದಾವೆ. ತುಂಬ ಲೇಟ್ ಆಯಿತು ಫ್ರೆಂಡ್ಸ್ ಹೋಳಿಗೆ ಮಾಡಲಿಕ್ಕೆ. ಲೇಟಾಗಿ ಮಾಡಿದ್ದೀನಲ್ಲ, ಲೇಟಾಗಿ ಬೇಳೆ ಹಾಕಿದ್ದೀನಿ. ಏನಕ್ಕೆ ಲೇಟ್ ಆಯಿತು ಅಂದರೆ ಹಸ್ಬೆಂಡ್ ಕೆಲಸಕ್ಕೆ ಹೋಗಿದ್ದಾರಲ್ಲ, ಹಾಗಾಗಿ ಅವ್ರು ಬರೋವಾಗ ಗರಂ ಗರಂ ಇರಬೇಕಂತ ಅಂದ್ಬಿಟ್ಟು ಲೇಟಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಹಾಲು ಮತ್ತು ಹೋಳಿಗೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಊಟ ಮಾಡಿದ್ರೆ ಸೂಪರ್ ಇರುತ್ತೆ.
ದಿನವಿಡೀ ದಿನಚರಿ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಇವಾಗ ಊಟ ಕೊಡ್ತಾಯಿದ್ದೀನಿ. ಮಕ್ಕಳು ಕೂಡ ಊಟ ಮಾಡ್ತಾಯಿದ್ದಾರೆ. ಅವರಿಗೂ ಊಟ ಕೊಟ್ಟು ಇವಾಗ ನೋಡಿ, ಇದ್ರ ಜೊತೆ ಮೆಂತ್ಯ ಚಟ್ನಿ ಮತ್ತು ಚಪಾತಿ ಜೊತೆ ಬೇಳೆ ಸಾಂಬಾರು ಮತ್ತು ರೈಸ್. ಏನು ಇವತ್ತು ಊಟ ಮಾಡೋದಿಲ್ಲ ಫ್ರೆಂಡ್ಸ್, ಹಾಗಾಗಿ ರೈಸ್ ಮಾಡಿಲ್ಲ ನಾನು. ಚಪಾತಿ ಜೊತೆ ನೋಡಿ ಫ್ರೆಂಡ್ಸ್ ಇದು. ಇವಾಗ ಊಟ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಇವಾಗ ಮಕ್ಕಳು ಕೂಡ ಊಟ ಮಾಡ್ತಾಯಿದ್ದಾರೆ. ಮೊದಲು ಮಕ್ಕಳು ಊಟ ಮಾಡ್ತಾಯಿದ್ದಾರೆ, ಆಮೇಲೆ ನಾನು ಮತ್ತು ಹಸ್ಬೆಂಡ್ ಊಟ ಮಾಡಬೇಕು ಫ್ರೆಂಡ್ಸ್. ಇವಾಗ ಅವರು ಹೋಳಿಗೆ ಊಟ ಮಾಡ್ತಾಯಿದ್ದಾರೆ ನೋಡಿ, ಹೋಳಿಗೆ ಹಾಲು. ಪೂರ್ತಿ ದಿನಚರಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡಿ ಕಮೆಂಟ್ ತಿಳಿಸೋದು ಮಾತ್ರ ಮರಿಬೇಡಿ. ಆಲ್ರೆಡಿ ಲೇಟ್ ಆಗಿತ್ತು ಫ್ರೆಂಡ್ಸ್ ವಿಡಿಯೋ ಮಾಡುವಾಗ. ಇವಾಗ ಸಂಜೆ ಬಂದರು ಫ್ರೆಂಡ್ಸ್, ಅವರಿಗೆ ಇನ್ನೂ ನೀರು ಇಕ್ಕಿದ್ದೀನಿ. ಸ್ನಾನ ಎಲ್ಲ ಮುಗಿಸಿ ಊಟ ಮಾಡ್ತಾರಂತೆ ಅವರು. ಇವಾಗ ಇಷ್ಟೊಂದು ಮಿಲ್ಕ್ ಗರಂ ಮಾಡಿಟ್ಟಿದ್ದೀನಿ ನೋಡಿ, ಒಂದು ದೊಡ್ಡ ಪ್ಯಾಕೆಟು. ನೋಡಿ, ಬೇಳೆ ಸಾಂಬಾರು ಅಂದರೆ ಬೇಳೆ ಆಂಬೂರು ಅಂತ ಅಂತಾರಲ್ಲ ನೋಡಿ, ಇಷ್ಟೊಂದು ಚಟ್ನಿ ಮತ್ತು ಇಷ್ಟೊಂದು ಹೋಳಿಗೆ ಆಗಿದೆ ನೋಡಿ. ಇನ್ನು ಇಷ್ಟೊಂದಿದೆ, ಮಕ್ಕಳು ಆಲ್ರೆಡಿ ಊಟ ಮಾಡಿದ್ದಾರೆ. ಇನ್ನೊಂದಿಷ್ಟು ಉಳಿದಿದೆ ಫ್ರೆಂಡ್ಸ್. ಇವಾಗ ನಾನು ಹಸ್ಬೆಂಡ್ ಊಟ ಮಾಡಿದ್ರೆ ಆಗೋಗ್ಬಿಡ್ತು. ಪಾವು ಕೆಜಿನೇ ಹಾಕ್ತೀನಿ ಫ್ರೆಂಡ್ಸ್, ಜಾಸ್ತಿ ಏನು ಹಾಕಲ್ಲ ನಾನು. ಹೋಳಿಗೆ ಒಂದು 7ರಿಂದ 8 ಆಗುತ್ತೆ ಅಷ್ಟೇ. ಜಾಸ್ತಿ ಹಿಂದೆ ಉಳ್ಕೊಂಡ್ರೆ ಸ್ಮೆಲ್ ಬಂದು ಹಾಗೆ ಉಳ್ಕೊಳ್ತವೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಬೇಳೆ ಹೋಳಿಗೆ ಮತ್ತು ಚಪಾತಿ, ಹಾಲು ಮತ್ತು ಮೆಂತ್ಯ ಚಟ್ನಿ, ಚಪಾತಿ ಜೊತೆ ಮೆಂತ್ಯ ಚಟ್ನಿ. ರೈಸು ಮಾಡಿಲ್ಲ ಫ್ರೆಂಡ್ಸ್, ಇವತ್ತು ಮಾಡಬಾರ್ದಂತೆ, ಹಾಗಾಗಿ ಮಾಡಿಲ್ಲ ನೋಡಿ. ಇಷ್ಟೇ ನಮ್ಮ ಹೋಳಿಗೆ. ಮತ್ತು ಸಂಜೆ ಎಳ್ಳು ಬೆಲ್ಲ ತಿನ್ನೋದಿದ್ದೇ ಇರುತ್ತೆ, ಅದು ನಾಳೆ ಬರುತ್ತೆ, ನಾಳೆ ವೀಡಿಯೋದಲ್ಲಿ ಅಪ್ಲೋಡ್ ಆಗುತ್ತೆ ಫ್ರೆಂಡ್ಸ್. ಇವಾಗ ಸಂಜೆ ಕೂಡ ದೇವ್ರ ಹತ್ರ ಕೂಡ ಒಂದು ಹೋಳಿಗೆ ಮತ್ತು ಹಾಲು ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ತೆಂಗು ನಾಳೆ ಹೊಡಿತೀನಿ ಫ್ರೆಂಡ್ಸ್, ಏನಕ್ಕಂದರೆ ಆ ಥರ ಹಬ್ಬದ ಪ್ರಕಾರ ನಾಳೆ ಹೊಡಿಬೇಕು ಫ್ರೆಂಡ್ಸ್. ಇವತ್ತು ಹೋಳಿಗೆ ಊಟ ಮಾಡಿಸ್ಬೇಕಲ್ವ, ನಾಳೆ ತೆಂಗು ಹೊಡೆದು ಬಿಟ್ಟು ಮುಗಿಸ್ಬಿಡ್ಬೇಕು. ಮಕ್ಕಳು ಟಿವಿ ನೋಡ್ತಾ ಇದ್ದಾರೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತೀನಿ. ಪತಂಗ ನೋಡಿ ಫ್ರೆಂಡ್ಸ್, ಎಷ್ಟೊಂದು ತಂದ್ಕೊಂಡಿದ್ದೇನೆ. 100 ರುಪೀಸ್ದು ಒಂದು 20 ಇರ್ಬೋದು ನೋಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಪತಂಗು. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ತುಂಬ ಲೇಟ್ ಆಗಿದೆ ಆಲ್ರೆಡಿ, ಊಟಕ್ಕೆ ಮಾಡಬೇಕು. ವಿಡಿಯೋ ಬಗ್ಗೆ ಹೇಳೋದು ಮಾತ್ರ ಮರಿಬೇಡಿ. ಬಾಯ್ ಫ್ರೆಂಡ್ಸ್, ಲಾಸ್ಟಲ್ಲಿ ಮತ್ತೆ ನಾಳೆ ಸಿಗ್ತೀನಿ ನಿಮಗೆಲ್ಲರಿಗೂ.